ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆ ಕೆಲ ಅಧಿಕಾರಿ ಸಿಬ್ಬಂದಿಗಳಿಂದ ಅನರ್ಹ ಮಧ್ಯ ವಯಸ್ಸಿನವರಿಗೆ ವೃದ್ಧಾಪ್ಯ ವೇತನ ಮಂಜೂರು ಮಾಡಿ ಅಕ್ರಮ ಭ್ರಷ್ಟಾಚಾರ ನಡೆಸಿದ್ದಾರೆ ಅಂತ ಮಾಹಿತಿ ಹಕ್ಕು ಮತ್ತು ಸಾಮಾಜಿಕ ಹೋರಾಟಗಾರರ ಅಡಗೂರು ಶ್ರೀನಿವಾಸ್ ಅವರು ಆರೋಪಿಸಿದ್ದಾರೆ. ಅವರು ಸುದ್ದಿಗಾರರೊಂದಿಗೆ ಮಾತನಾಡಿ, ಈ ಅಕ್ರಮ ಭ್ರಷ್ಟಾಚಾರದಿಂದ ಸರ್ಕಾರಕ್ಕೆ ಬಹು ಲಕ್ಷಾಂತರ ರೂಪಾಯಿ ಹಣ ನಷ್ಟ ಉಂಟಾಗಿದ್ದು, ನಲವತ್ತೈದು ಐವತ್ತು ವರ್ಷದ ಮಧ್ಯ ವಯಸ್ಸಿನವರಿಗೆ ವೃದ್ಧಾಪ್ಯ ವೇತನ ಮಂಜೂರು ಮಾಡಿರುವ ಆರೋಪದಲ್ಲಿ ಕಂದಾಯ ಇಲಾಖೆಯ ಕೆಲ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಪ್ರಕರಣ ದಾಖಲಿಸಲು ಹಾಸನ ಜಿಲ್ಲಾಧಿಕಾರಿ ಕೆಎಸ್ ಲತಾಕುಮಾರಿ ಮೀನಾಮೇಷ ಎಣಿಸುತ್ತಿದ್ದಾರೆ. ಚನ್ನರಾಯಪಟ್ಟಣ ತಾಲೂಕು ಕಚೇರಿ ಸಾಮಾಜಿಕ ಭದ್ರತೆ ವಿಭಾಗದ ಹಿಂದಿನ ಶಿರಸ್ತೇದಾರ ಮತ್ತು ಹಿಂದಿನ ವಿಷಯ ನಿರ್ವಾಹಕ ಮತ್ತು ಇಂದಿನ ಕಂಪ್ಯೂಟರ್ ಆಪರೇಟರ್ ಮತ್ತು ಗ್ರೇಡ್ ಟು ತಹಸೀಲ್ದಾರ್ ಮರಿಯಯ್ಯ ಮತ್ತು ನಾಗರಾಜು ಹಾಗೂ ಕಸಬಾ ರಾಜಸ್ವ ನಿರೀಕ್ಷಕ ಎಂಆರ್ ಮಂಜುನಾಥ್ ಮತ್ತು ಗ್ರಾಮ ಆಡಳಿತ ಅಧಿಕಾರಿಗಳಾದ ಚಲುವನಾರಾಯಣ್ ಮತ್ತು ದಿಲೀಪ್ ರವರುಗಳು ಹಾಗೂ ಹಾಸನ ಜಿಲ್ಲೆ ಹಾಸನ ಹಿಮ್ಸ್ ಆಸ್ಪತ್ರೆಯ ಹಿಂದಿನ ಎಚ್ಒಡಿ ಸುನೀಲ್ ಅರಮನಿ, ಹಾಲಿ ಹಾವೇರಿ ಮೆಡಿಕಲ್ ಕಾಲೇಜು ಹಾವೇರಿ ಪ್ರೊಫೆಸರ್ ರವರು ಸುಳ್ಳು ವಯಸ್ಸಿನ ದೃಢೀಕರಣ ಪತ್ರ ಮಾಡಿಕೊಟ್ಟಿರ್ತಾರೆ.
ಬಂಧುಗಳೇ ನಮಸ್ಕಾರ. ಹಾಸನ ಜಿಲ್ಲೆ ಚನ್ನರಾಯಪಟ್ಟಣ ತಾಲೂಕು ಕಂದಾಯ ಇಲಾಖೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ಕೆಲ ಅಧಿಕಾರಿಗಳು, ಕೆಲ ಸಿಬ್ಬಂದಿಗಳು ಕಾನೂನು ಬಾಹಿರವಾಗಿ ಸರ್ಕಾರದ ಸಾಮಾಜಿಕ ಭದ್ರತಾ ಯೋಜನೆಗಳ ಪೈಕಿ ಒ ಎ ಪಿ ಒಂದು, ಒ ಎ ಪಿ ಎರಡು, ಸಂಧ್ಯಾ ಸುರಕ್ಷಾ ಮತ್ತು ಇಂದಿರಾ ಗಾಂಧಿ ರಾಷ್ಟ್ರೀಯ ವೃದ್ಧಾಪ್ಯ ವೇತನ ಪಿಂಚಣಿಯನ್ನು ಅನರ್ಹ ಫಲಾನುಭವಿಗಳಿಗೆ ಕಾನೂನು ಬಾಹಿರವಾಗಿ ಸುಳ್ಳು ದಾಖಲಾತಿಗಳನ್ನು ಸೃಷ್ಟಿಸಿಕೊಂಡು ಮಂಜೂರು ಮಾಡಿಕೊಟ್ಟಿರುವ ವಿಷಯದ ಬಗ್ಗೆ ನಾನು ಸಂಪೂರ್ಣ ದಾಖಲಾತಿ ಸಮೇತ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳು ರವರಿಗೆ ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಡಾಕ್ಟರ್ ಶಾಲಿನಿ ರಜನೀಶ್ ಮೇಡಮ್ ರವರಿಗೆ ದಿನಾಂಕ ಒಂದು ಎಂಟು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಹತ್ತು ಹತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಂಪೂರ್ಣ ದಾಖಲಾತಿ ಸಮೇತ ದೂರು ಸಲ್ಲಿಸಿರುತ್ತೇನೆ ಬಂಧುಗಳೇ. ನಂತರ ಸರ್ಕಾರದ ಕಂದಾಯ ಇಲಾಖೆ ಪ್ರಧಾನ ಕಾರ್ಯದರ್ಶಿ ರವರುಗಳಿಗೂ ಕೂಡ ನಾಲ್ಕು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ದಾಖಲೆ ಸಮೇತ ದೂರು ಸಲ್ಲಿಸಿರುತ್ತೇನೆ ಬಂಧುಗಳೇ. ತದನಂತರ ಸದರಿ ಪ್ರಕರಣದ ವಿಷಯವಾಗಿ ಹಾಸನ ಜಿಲ್ಲಾಧಿಕಾರಿಗಳು ರವರಿಗೂ ಸಹ ದಿನಾಂಕ ಇಪ್ಪತ್ತೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದರಂದು ಮತ್ತು ಹತ್ತೊಂಬತ್ತು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಮೂವತ್ತೊಂದು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ಹಾಗೂ ಆರು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಜನಸಂಪರ್ಕ ಸಭೆಯಲ್ಲಿ ಸನ್ಮಾನ್ಯ ಶ್ರೀ ಕಂದಾಯ ಸಚಿವರಾದ ಶ್ರೀ ಕೃಷ್ಣ ಬೈರೇಗೌಡರ ಸಮ್ಮುಖದಲ್ಲಿ ದಾಖಲೆ ಸಮೇತ ದೂರು ಸಲ್ಲಿಸಿರುತ್ತೇನೆ ನನ್ನ ಬಂಧುಗಳೇ. ತದನಂತರ ಹಾಸನ ಜಿಲ್ಲಾಧಿಕಾರಿಗಳವರಿಗೆ ಎರಡು ಒಂಬತ್ತು ಎರಡು ಸಾವಿರದ ಇಪ್ಪತ್ತೈದರಂದು ಸಹ ದಾಖಲೆ ಸಮೇತ ದೂರು ಸಲ್ಲಿಸಿರುತ್ತೇನೆ. ಇಷ್ಟೆಲ್ಲ ದಿನಾಂಕಗಳಂದು ದಾಖಲೆ ಸಮೇತ ದೂರು ಸಲ್ಲಿಸಿದರೂ ಸಹ ಸದರಿ ಪ್ರಕರಣದ ವಿಷಯವಾಗಿ ತಪ್ಪಿತಸ್ಥ ಅಧಿಕಾರಿ ಸಿಬ್ಬಂದಿಗಳ ವಿರುದ್ಧ ಕರ್ನಾಟಕ ಸರ್ಕಾರದ ಮುಖ್ಯಮಂತ್ರಿಗಳಿಂದ ಹಿಡಿದು ಜಿಲ್ಲಾಧಿಕಾರಿಗಳ ತನಕ ನಾನು ದಾಖಲೆ ಸಮೇತ ದೂರು ಸಲ್ಲಿಸಿದರೂ ಸಹ ತಪ್ಪಿತಸ್ಥರ ವಿರುದ್ಧ ಇದುವರೆಗೂ ಯಾಕೆ ಶಿಸ್ತು ಕ್ರಮ ಕೈಗೊಂಡಿಲ್ಲ ಎಂಬುದು ಯಕ್ಷ ಪ್ರಶ್ನೆಯಾಗಿದೆ ಬಂಧುಗಳೇ. ಈ ಸಂದರ್ಭದಲ್ಲಿ ನಾನು ಏನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಂತ ಅಂದರೆ, ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಹಾಸನಾಂಬ ಉತ್ಸವವನ್ನು ಬಹಳ ವಿಜೃಂಭಣೆಯಿಂದ ನಡೆಸಿಕೊಡುತ್ತಿದ್ದಾರೆ. ಇದು ನಮಗೆ ತುಂಬ ಸಂತೋಷದ ವಿಷಯವಾಗಿದೆ ಬಂಧುಗಳೇ. ಸರ್ಕಾರದ ಕೆಲಸ ಇರ್ಬೋದು, ಸಾರ್ವಜನಿಕರ ಕೆಲಸ ಇರ್ಬೋದು, ಬಹಳ ಸುಸಜ್ಜಿತವಾಗಿ ಬಹಳ ಸುಲಭದ ರೀತಿಯಲ್ಲಿ ಕೆಲಸ ಆಗುವ ಹಾಗೆ ಸಾರ್ವಜನಿಕರಿಗೆ ಕೆಲಸ ಕಾರ್ಯಗಳನ್ನು ಮಾಡಿಕೊಡುತ್ತಿರುವುದು ಸನ್ಮಾನ್ಯ ಕೃಷ್ಣ ಬೈರೇಗೌಡರು. ನಮಗೂ ಈ ಸಂದರ್ಭದಲ್ಲೂ ಕೂಡ ತುಂಬ ಸಂತೋಷವಾಗ್ತಾ ಇದೆ ಬಂಧುಗಳೇ. ಯಾಕೆಂದರೆ ಅವ್ರ ಕೆಲಸಕ್ಕೆ ಯಾರಾದರೂ ಮೆಚ್ಚಲೇಬೇಕಾಗುತ್ತೆ, ಆ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಎಲ್ಲರ ಬಾಯಲ್ಲೂ ಕೂಡ ಇವತ್ತು ಸಾರ್ವಜನಿಕರ, ಹಾಸನ ಜಿಲ್ಲೆಯಾದ್ಯಂತ ಸಾರ್ವಜನಿಕರ ಬಾಯಲ್ಲಿ ಏನು ಬರ್ತಾ ಇದೆ ಅಂದರೆ, ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಕರ್ನಾಟಕ ರಾಜ್ಯದ ಮುಖ್ಯಮಂತ್ರಿ ಆಗುವುದರಲ್ಲಿ ಸಂಶಯವಿಲ್ಲ, ಹಾಗೆ ಆಗ್ತಾರೆ ಹಾಸನಾಂಬ ತಾಯಿಯ ಆಶೀರ್ವಾದದಿಂದ ಅಂತ ಮಾತಾಡ್ಕೊತಾ ಇದ್ದಾರೆ. ನಾನು ಕೂಡ ಮಾತಾಡ್ತಾ ಇದ್ದೀನಿ ಬಂಧುಗಳೇ. ಇಂಥ ಒಳ್ಳೆಯ ಹೆಸರು ತಗೊಳ್ತಾ ಇರುವ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು ಸರ್ಕಾರದ ಆಸ್ತಿಯನ್ನು ಮತ್ತು ಸರ್ಕಾರದ ಬೊಕ್ಕಸದ ಹಣವನ್ನು ಕಬಳಿಕೆ ಮಾಡ್ತಾ ಇರ್ತಕ್ಕಂಥ ಕೆಲ ಭ್ರಷ್ಟ ಅಧಿಕಾರಿಗಳ ವಿರುದ್ಧ ನಾನು ದಾಖಲೆ ಸಮೇತ ದೂರು ಸಲ್ಲಿಸಿದ್ದೀನಿ. ಆದರೆ ಏನೋ ಕಡೆ ನನ್ನ ದೂರಿನ ಅರ್ಜಿಯ ಗಣನೆಗೆ ತಗೊಂಡಿಲ್ಲ. ಅದು ನನಗೆ ಈ ಸಂದರ್ಭದಲ್ಲಿ ನೋವುಂಟಾಗ್ತೈತೆ ಬಂಧುಗಳೇ.
ಸರ್ಕಾರದ ಕೆಲಸನ ದೇವರ ಕೆಲಸ ಎಂದು ಹಗಲಿರುಳು ಕಣ್ಣಿಗೆ ಎಣ್ಣೆ ಬಿಡ್ಕೊಂಡು ಕೆಲಸ ಮಾಡ್ತಾ ಇದ್ದಾರೆ ಸನ್ಮಾನ್ಯ ಶ್ರೀ ಕೃಷ್ಣ ಬೈರೇಗೌಡರು. ಇದೊಂದು ಸಣ್ಣ ಕೆಲಸ, ಸರ್ಕಾರದ ಬೊಕ್ಕಸದ ಹಣಕ್ಕೆ ಲೂಟಿ ಮಾಡಿದ್ದಾರೆ ಕೆಲ ಭ್ರಷ್ಟ ಅಧಿಕಾರಿ ಸಿಬ್ಬಂದಿಗಳು. ಅದನ್ನು ದಾಖಲೆ ಸಮೇತ ನಾನು ದೂರು ಸಲ್ಲಿಸಿದ್ದೀನಿ. ಮಾನ್ಯರು ಕೇವಲ ಒಂದು ಹತ್ತು ನಿಮಿಷ ನನ್ನ ದೂರು ಅರ್ಜಿನ ನೋಡಿದ್ರೆ ಇದರಲ್ಲಿ ಏನಾಗಿದೆ ಅಂತ ಅವರು ಕೂತಿದ್ದ ಜಾಗದಲ್ಲೇ ಕಂಡುಹಿಡಿತಾರೆ. ಇಂಥ ಅಧಿಕಾರಿಗಳು ತಪ್ಪು ಮಾಡಿದ್ದಾರೆ, ಅವ್ರ ಮೇಲೆ ಕಾನೂನು ರೀತಿ ಕ್ರಮ ಜರುಗಿಸಿ ಅಂತ ಜಿಲ್ಲಾಧಿಕಾರಿಗಳಿಗೆ ಕಟ್ಟುನಿಟ್ಟಿನ ಆದೇಶನೇ ಮಾಡ್ತಾರೆ. ಆದರೆ ಈ ಪ್ರಕರಣನ ಯಾಕೆ ಕೈ ಬಿಟ್ಟಿದ್ದಾರೆ ಅನ್ನೋದು ಈ ಸಂದರ್ಭದಲ್ಲಿ ನನಗೆ ಯಕ್ಷ ಪ್ರಶ್ನೆ ಆಗ್ತೈತೆ ಬಂಧುಗಳೇ. ಇರಲಿ, ಮುಂದಿನ ದಿನಗಳಲ್ಲಿ ಸನ್ಮಾನ್ಯ ಕೃಷ್ಣ ಬೈರೇಗೌಡರು ತಕ್ಷಣ ನಾನೇ ಈ ದಿನನೇ ಅವ್ರ ನಂಬರ್ಗೆ ವಾಟ್ಸಪ್ ಮುಖಾಂತರ ಕಳಿಸ್ತೇನೆ. ಈ ಪ್ರಕರಣನ ತಕ್ಷಣ ಸಮಗ್ರ ಪರಿಶೀಲನೆ ಮಾಡಿ ಆದಷ್ಟು ಬೇಗ ತಪ್ಪಿತಸ್ಥರಿಗೆ ಕಾನೂನು ರೀತಿ ಕೆ ಸಿ ಎಸ್ ಆರ್ ನಡತೆ ನಿಯಮಾವಳಿಯ ಪ್ರಕಾರ ಹಾಗೂ ಸಿ ಸಿ ಎ ಕಾಯ್ದೆಯ ಪ್ರಕಾರ ಮತ್ತು ಸರ್ಕಾರದ ಆದೇಶದ ವಿರುದ್ಧ ಸರ್ಕಾರದ ಭೂಮಿಯನ್ನು, ಸರ್ಕಾರದ ಹಣವನ್ನು ಕಬಳಿಸಿರುವಂತಹ, ಕಬಳಿಸಲಿಕ್ಕೆ ಅನುಕೂಲ ಮಾಡಿಕೊಟ್ಟಿರುವಂತಹ ಅಧಿಕಾರಿ ಸಿಬ್ಬಂದಿಗಳನ್ನು ಕಡ್ಡಾಯವಾಗಿ ಸರ್ಕಾರಿ ಸೇವೆಯಿಂದ ವಜಾಗೊಳಿಸಿ ಅವರ ವಿರುದ್ಧ ಕ್ರಿಮಿನಲ್ ಪ್ರಕರಣ ದಾಖಲಿಸಿದ್ರೆ ಸರ್ಕಾರದ ದುಡ್ಡು ಸರ್ಕಾರಕ್ಕೆ ಉಳಿತತೆ, ಸರ್ಕಾರದ ಭೂಮಿ ಸರ್ಕಾರಕ್ಕೆ ಉಳಿತತೆ. ಇನ್ನು ಮುಂದಿನ ದಿನಗಳಲ್ಲಿ ಕಂದಾಯ ಇಲಾಖೆಯಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂಥ ಅಧಿಕಾರಿ ಸಿಬ್ಬಂದಿಗಳು ಭಾಳ ಎಚ್ಚರಿಕೆಯಿಂದ ಕೆಲಸ ಮಾಡ್ತಾರೆ. ಸರ್ಕಾರದ ಭೂಮಿ ಸರ್ಕಾರಕ್ಕೆ ಉಳಿತತೆ, ಮುಂದಿನ ಪೀಳಿಗೆಗೋಸ್ಕರ ಸರ್ಕಾರದ ಭೂಮಿ ಸರ್ಕಾರಕ್ಕೆ ಉಳಿತದೆ ಅಂತ ಈ ಸಂದರ್ಭದಲ್ಲಿ ನಾನು ಹೇಳೋಕ್ಕೆ ಇಷ್ಟಪಡ್ತಾ, ಸನ್ಮಾನ್ಯ ಕೃಷ್ಣ ಬೈರೇಗೌಡರು ಆದಷ್ಟು ಬೇಗ ಈ ಪ್ರಕರಣದಲ್ಲಿ ತಪ್ಪಿತಸ್ಥರ ವಿರುದ್ಧ ಕಾನೂನು ರೀತಿ ಕ್ರಮ ಕೈಗೊಳ್ತಾರೆ ಅಂತ ನಂಬಿಕೆ ಇಟ್ಟು ಈ ಸಾಮಾಜಿಕ ಜಾಲತಾಣದ ಮೂಲಕ ನಾನು ಸನ್ಮಾನ್ಯ ಕೃಷ್ಣ ಬೈರೇಗೌಡರಲ್ಲಿ ಮನವಿ ಮಾಡ್ತಾ ಇದ್ದೀನಿ ಬಂಧುಗಳೇ. ನಮಸ್ಕಾರ.
Audio Jungle. Audio Jungle.